ಸಂತೋಷ, ಇದೊಂದು ಐತಿಹಾಸಿಕವಾದಂತಹ ತೀರ್ಮಾನ. ಇವತ್ತು ಶಾಸಕರು ಅಂತ ಕೆಲಸವನ್ನ ಮಾಡಿದ್ದಾರೆ. ಬಹುಶಃ ಅವರು ಮೂವತ್ತು ನಲವತ್ತು ವರ್ಷದಿಂದ ಅವರು ಎಲ್ಲ ಕೆಲಸಗಳಿಗೆ ಮಾಗಡಿಗೆ ಹೋಗ್ಬೇಕಾಗಿತ್ತು, ವೋಟ್ ಮಾತ್ರ ನೆಲಮಂಗಲ ತಾಲೂಕಿಗೆ ಹಾಕ್ಬೇಕಾಗಿರುವಂತ ವಾತಾವರಣ ಇತ್ತು. ಆದರೆ ಶಾಸಕರು ಸರ್ಕಾರವನ್ನ ಅದಕ್ಕೆ ಬೇಕಾಗಿರುವಂತ ಅಗತ್ಯವಾದ ಮಂತ್ರಿಗಳನ್ನ ಸಂಪರ್ಕ ಮಾಡಿ ಇವತ್ತು ಒಳ್ಳೆಯ ಕಾರ್ಯ. ಇವತ್ತು ನೆ- ಸೋಲೂರು ಹೋಬಳಿಯ ಜನ ತುಂಬಾ ಸಂತೋಷ ಪಟ್ಟಿದ್ದಾರೆ ಹೊರತು ಯಾರು ಬೇಸರ ಮಾಡಿಕೊಳ್ಳುವಂತ ಅಗತ್ಯ ಇಲ್ಲ, ಆ, ಮಾಡ್ಕೊಂಡಿಲ್ಲ. ಮತ್ತು ಶಾಸಕರು ಅವರ ಶ್ರಮ ನಿಜಕ್ಕೂ ಬಹಳ ದೊಡ್ಡದು, ಶ್ಲಾಘನೀಯ. ನಾವು ಸಮಾಜದಿಂದ ಅವ್ರನ್ನ ಅಭಿನಂದಿಸಬೇಕು, ಒಳ್ಳೆ ಕಾರ್ಯ ಮಾಡಿದ್ದಾರೆ.
ಕೆಲವು ಮುಖಂಡರುಗಳ ಹೇಳಿಕೆ ಏನಂದ್ರೆ ಪಾಕಿಸ್ತಾನದ ಗಡಿಯಿಂದ ಏನು ಸೇರ್ಪಡೆ ಆಗಿಲ್ಲ ಇದು ಅನ್ನುವಂತಹ ಹೇಳಿಕೆಗಳು ಕೂಡ ಬರ್ತಾ ಇದೆ.
ಅಲ್ಲ, ಅವರ ಅಭಿಪ್ರಾಯಗಳನ್ನ ಹೇಳಿರ್ತಾರೆ. ಆದ್ರೆ ಶಾಸಕರು ತುಂಬಾ ಉತ್ತಮವಾದಂತ ಕೆಲಸವನ್ನು ಮಾಡಿದ್ದಾರೆ, ಅದನ್ನ ಹೆಮ್ಮೆ ಪಡಬೇಕು. ಒಂದು ಐತಿಹಾಸಿಕವಾದಂತ ತೀರ್ಮಾನ. ಆ ಹೋಬಳಿಯವರಿಗೆ ಕಷ್ಟ ಗೊತ್ತಿರುತ್ತೆ, ಬೇರೆಯವರು ಏನೆಲ್ಲ ಮಾತಾಡಬಹುದು, ಆದ್ರೆ ಹೋಬಳಿಯವರ ಕಷ್ಟಗಳು, ಅವರ ಕೆಲಸಗಳಾಗದೇ ಇದ್ದಾಗ ಏನೆಲ್ಲ ಅನ್ನೋದು ಆ ಹೋಬಳಿ ಜನಕ್ಕೆ ಗೊತ್ತಿರುತ್ತೆ. ಬಹುಶಃ ಅವರೆಲ್ಲರೂ ಯಾರು ಸಾಮಾನ್ಯ ಜನ ಟೀಕೆ ಮಾಡಿಲ್ಲ ಇದನ್ನ.